ಇದು ಕರ್ನಾಟಕದ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸ್ಟೋರಿ. ಈ ಸ್ಟೋರಿ ಕೇಳಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಆ ಫೀಲ್ಡ್ ನಲ್ಲಿ ಹೀಗೂ ಆಗುತ್ತಾ ಅಂತ ಅಚ್ಚರಿ ಪಡ್ತೀರಾ. ಒಂದು ಮದುವೆ ಹಿಂದೊಂದು ಆಘಾತಕಾರಿ ಸಂಗತಿ. ಯಾಕೆ ಕನ್ನಡ ಕಿರುತೆರೆಯಲ್ಲಿ ನಿಜಕ್ಕೂ ಹೀಗೆಲ್ಲ ಆಗ್ತಾ ಇದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ಏನದು ಸ್ಟೋರಿ ಬರ್ತಾ ಇದೆ ನೋಡಿ, ಬ್ರೇಕಿಂಗ್ ನ್ಯೂಸ್. ಇದು ಕರ್ನಾಟಕದ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸ್ಟೋರಿ. ಈ ಸ್ಟೋರಿ ಕೇಳಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಈ ಫೀಲ್ಡ್ ನಲ್ಲಿ ಹೀಗೂ ಆಗುತ್ತಾ ಅಂತ ಅಚ್ಚರಿ ಆಗ್ತೀರಾ. ಯಾವುದದು ಫೀಲ್ಡ್? ಒಂದು ಮದುವೆ ಹಿಂದೆ ಆಘಾತಕಾರಿ ಸಂಗತಿ ಕೂಡ ಅಡಗಿದೆ. ಕನ್ನಡ ಕಿರುತೆರೆಯಲ್ಲಿ ನಿಜಕ್ಕೂ ಹೀಗೆಲ್ಲ ಆಗ್ತಾ ಇದ್ಯಾ ಅನ್ನುವಂತಹ ಪ್ರಶ್ನೆಗಳು ನಿಮ್ಮನ್ನ ಕಾಡೋದಕ್ಕೆ ಶುರುವಾಗುತ್ತೆ. ಅಸಲಿಗೆ ಕನ್ನಡ ಕಿರುತೆರೆಯಲ್ಲಿ ಆಗಿದ್ದಾದ್ರೂ ಏನ್ ಗೊತ್ತಾ? guarantee news ನಲ್ಲಿ ಎಲ್ಲೂ ಸಿಗದ ಬಿಗ್ ಎಕ್ಸ್ಕ್ಲೂಸಿವ್. ಅಪ್ಪನಿಗೆ ಗೊತ್ತಿಲ್ಲದೆ ಮದುವೆಯಾದ ಖ್ಯಾತ ಗಾಯಕಿ, ತಂದೆಗೆ ತಿಳಿಸದೆ ಪ್ರೀತಿಸಿದವನ ಕೈ ಹಿಡಿದ ಖ್ಯಾತ ಗಾಯಕಿ, ಜನಪ್ರಿಯ ರಿಯಾಲಿಟಿ ಶೋ ಖ್ಯಾತಿಯ ಗಾಯಕಿ ಮದುವೆ. ಜನಪ್ರಿಯ ರಿಯಾಲಿಟಿ ಶೋ ಖ್ಯಾತಿಯ ಗಾಯಕಿ ಮದುವೆ. ಸೀಕ್ರೆಟ್ ಮದುವೆಯಾದಂತಹ ಗಾಯಕಿ ಮೇಲೆ ತಂದೆ ಆರೋಪ ಮಾಡ್ತಾ ಇದ್ದಾರೆ. ಗಾಯಕಿಯನ್ನ ವಶೀಕರಣ ಮಾಡಿ ಮದುವೆಯನ್ನ ಮಾಡಿಸಿದ್ರ. ಗಾಯಕಿಯ ತಂದೆ ಹೇಳ್ತಾ ಇರುವಂತಹ ಆ ವಶೀಕರಣದ ಕಥೆ ಏನು? ಆ ಗಾಯಕಿಯನ್ನ ಮದುವೆ ಮಾಡಿಸಿದ್ ಯಾರು? guarantee news ನಲ್ಲಿ ತಂದೆಯ ಕರುಣಾಜನಕ ಕಥೆ. ಆ ಗಾಯಕಿ ತಂದೆ ತಾಯಿಗೂ ಕೂಡ ತಿಳಿಸದೆ ಮದುವೆಯಾಗಿದ್ದಾರೆ.
ಈ ಸ್ಟೋರಿ ಕೇಳಿದ್ರೆ ನಿಜಕ್ಕೂ ನೀವು ಕೂಡ ಶಾಕಿಗೆ ಒಳಗಾಗ್ತೀರಿ. ತಂದೆ ತಾಯಿಗೆ ಹೇಳ್ದೆ ಆ ಖ್ಯಾತ ಗಾಯಕಿ ಮದ್ವೆ ಆಗಿದ್ಯಾರು? ಮದ್ವೆ ಏನೋ ಆಗೋಯ್ತು, ತಂದೆಗೆ ಮದ್ವೆ ಆಗಿದ್ ಹೇಗ್ ಗೊತ್ತಾಯ್ತು? ಮತ್ತೆ ತಂದೆ ಮಾಡ್ತಾ ಇರುವಂತಹ ಗಂಭೀರ ಆರೋಪ ಏನಪ್ಪಾ ಅಂತಂದ್ರೆ, ನನ್ನ ಮಗಳನ್ನ ವಶೀಕರಣ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ವಶೀಕರಣ ಮಾಡ್ಕೊಂಡ್ರೆ ಮದುವೆಯನ್ನ ಮಾಡ್ಬಿಡಬಹುದಾ ಅನ್ನುವಂತಹ ಪ್ರಶ್ನೆಗಳನ್ನ ನೀವು ಕೇಳ್ಬೋದು. ಬಟ್ ಆದ್ರೆ ತಂದೆ ಮಾಡ್ತಾ ಇರುವಂತಹ ಆರೋಪ ಇದೀಗ ಅವ್ರಿಗೆ ಯಾರೋ ಆ ವಶೀಕರಣ ಮಾಡಿದ್ದಾರೆ, ಆಕೆ ನಮ್ಗೆ ಹೇಳ್ದೇನೆ ಮದುವೆ ಆಗಿದ್ದಾರೆ. ಜನಪ್ರಿಯ ರಿಯಾಲಿಟಿ ಶೋ ಖ್ಯಾತಿಯ ಗಾಯಕಿ ಮದುವೆ ಆಗಿದ್ದಾರೆ. ಸೀಕ್ರೆಟ್ ಮದುವೆಯಾದ ಗಾಯಕಿ ಮೇಲೆ ತಂದೆ ಇದೀಗ ಆರೋಪವನ್ನ ಮಾಡ್ತಾ ಇರುವಂತದ್ದು. ಗಾಯಕಿಯನ್ನ ವಶೀಕರಣ ಮಾಡಿ ಮದುವೆ ಮಾಡಿದ್ರಾ? ಹಾಗಿದ್ರೆ ಮದುವೆ ಮಾಡಿಸಿದ್ ಯಾರು? ಯಾರ ಸಮ್ಮುಖದಲ್ಲಿ ಗಾಯಕಿಯ ಮದುವೆ ಆಯ್ತು? ಯಾರ ಜೊತೆ ಮದುವೆ ಮಾಡ್ಕೊಂಡ್ರು ಆ ಖ್ಯಾತ ಗಾಯಕಿ? ಇನ್ನು ಆ ಈಗ ಏನ್ ಮದುವೆ ಆಗಿದ್ದಾರಲ್ಲ, ಆತ ಏನ್ ಕೆಲ್ಸ ಮಾಡ್ತಾ ಇದ್ದ? ಆತನಿಗೂ ಮತ್ತೆ ಈಗ ಏನು ವಶೀಕರಣ ಮಾಡಿದ್ದಾರೆ ಅಂತ ಹೇಳಿದಾರಲ್ಲ, ಅವ್ರಿಗೂ ಏನ್ ಸಂಬಂಧ? ಒಮ್ಮೆ ಪ್ರೀತಿಸಿ ಮದುವೆ ಆದಂತಹ ಸಂದರ್ಭದಲ್ಲಿ ಒಪ್ಪಿಗೆ ಪಡೆದುಕೊಂಡೇ ಇಬ್ರು ಮದುವೆ ಆಗಿರ್ತಾರೆ. ಹುಡುಗ ಹುಡುಗಿ ಒಪ್ಪಿಗೆ ಇದ್ದೇ ಮದುವೆ ಆಗುತ್ತೆ. ಬಟ್ ಆದ್ರೆ ಇಲ್ಲಿ ವಶೀಕರಣ ಮಾಡ್ಲಾಗಿದೆ ಅಂತ ಹೇಳಿ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಖ್ಯಾತ ಗಾಯಕಿಯ ತಂದೆ. ವಶೀಕರಣ ಮಾಡಿ ಮದುವೆ ಮಾಡಿಸ್ಲಾಗಿದೆ, ನಮ್ಮ ಮಗಳು ನಮ್ಗೆ ಹೇಳ್ದೇನೆ ಮದುವೆ ಆಗೋದಕ್ ಸಾಧ್ಯನೇ ಇಲ್ಲ, ಆದ್ರೆ ಆಕೆಯ ವಶೀಕರಣ ಆಗಿದೆ, ಸೊ ಹಾಗಾಗಿ ಆಕೆ ಮದುವೆ ಆಗಿದ್ದಾಳೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾದ್ರೆ ಯಾರು ಆ ಖ್ಯಾತ ಗಾಯಕಿ? ಯಾರನ್ನ ಮದುವೆ ಆದ್ರು? ಹೀಗೆ ನೂರೆಂಟು ಅನುಮಾನಗಳು ಕೂಡ ಇದೀಗ ವ್ಯಕ್ತವಾಗ್ತಾ ಇರುವಂತದ್ದು. ತಂದೆಯ ಆರೋಪ ವಶೀಕರಣದ ಕತೆ. ಸೊ ವಶೀಕರಣ ಮಾಡ್ಕೊಂಡು ಮದುವೆ ಆಗೋದಕ್ ಸಾಧ್ಯನಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇನ್ನು ತಂದೆ ಏನ್ ಹೇಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ತಂದೆ ಮಾಡ್ತಾ ಇರೋದು ಒಂದೇ ಆರೋಪ, ವಶೀಕರಣ ಆಗಿದೆ, ನನ್ನ ಮಗಳ ವಶೀಕರಣ ಮಾಡ್ಲಾಗಿದೆ, ಸೊ ಹಾಗಾಗಿ ನನ್ನ ಮಗಳ ಮದುವೆ ಆಗಿದೆ, ಮದುವೆ ಆಗಿದ್ದು ಕೂಡ ನಮಗ್ ಗೊತ್ತಿಲ್ಲ, ಆಕೆ ನಮಗೆ ಮದುವೆ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ, ಪ್ರೀತಿ ಮಾಡ್ತಾ ಇದ್ರ ಬಗ್ಗೆಯೂ ಕೂಡ ನಮ್ಮ ಮೇಲೆ ಆ ಯಾವುದೇ ರೀತಿಯಾದಂತಹ ವಿಚಾರವನ್ನ ಕೂಡ ಅವ್ರು ನಮ್ ಜೊತೆ ಚರ್ಚೆ ಮಾಡಿಲ್ಲ ಅಂತ ಹೇಳಿ ಇದೀಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಗಾಯಕಿಯ ವರ್ಷನ್ ಏನು, ಹೇಗ್ ಮದುವೆ ಆಯ್ತು, ಯಾವ ರೀತಿಯಾದಂತಹ ವಶೀಕರಣ ಮಾಡಿದ್ರು ಅಂತ ಹೇಳಿ ತಂದೆ ಇದೀಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಆ ಕುರಿತ ಒಂದು ಆಡಿಯೋ ಕ್ಲಿಪ್ ಇದೆ, ನಾವು ಕೇಳ್ತಾ ಹೋಗೋಣ ಬನ್ನಿ.
ಪೃಥ್ವಿ ಭಟ್ಟಿನ ಅಪ್ಪ. ನಮ್ಮ ವಲಯದಲ್ಲಿ ಒಂದು ಕೆಲವೊಂದು ಮಾಹಿತಿ ಕೊಡಬೇಕಿತ್ತು ನನಗೆ.
ಏನಂತ ಹೇಳಿದರೆ, ಈಗ ನನ್ನ ಮಗಳು ಅದೇ ಪೃಥ್ವಿ ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಯಾರನ್ನೋ ಒಂದು ದೇವಸ್ಥಾನದಲ್ಲಿ ಮದುವೆಯಾಗಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ. ನಮ್ಮ ಸಂಪರ್ಕದಲ್ಲಿ ಇಲ್ಲ ಈಗ ಅವಳು. ಅದು ಯಾರೋ ಜೀ ಕನ್ನಡದಲ್ಲಿ ಕೆಲಸ ಮಾಡುವನಂತೆ ಒಬ್ಬ ಅಭಿಷೇಕ್ ಅಂತ. ಅಂತೂ ಅವ ಹವ್ಯಕ ಖಂಡಿತ ಅಲ್ಲ, ಬ್ರಾಹ್ಮಣನೂ ಅಲ್ಲ ಮೋಸ್ಟ್ಲಿ. ಅದು ಜಾತಿ ಯಾವುದಾದ್ರೇನು, ಅವಳು ನಮ್ಮನ್ನು ಬಿಟ್ಟು ಹೋಗಿ ಆಗಿ ಆಗಿದೆ. ಇನ್ನು ಜಾತಿ ಕಟ್ಟಿಕೊಂಡು ಏನು ಮಾಡಲಿಕ್ಕಿಲ್ಲ. ನಮ್ಮನ್ನು ಬಿಟ್ಟು ಈಗ ಇಲ್ಲಿ ಇವತ್ತಿಗೆ ಇಪ್ಪತ್ತು ದಿವಸ ಆಯಿತು. ನಮ್ಮ ನೆನಪು ಕೂಡ ಅವಳಿಗೆ ಬಂದಿಲ್ಲ ಇಷ್ಟು ಸಮಯದಲ್ಲಿ, ಆ ಥರ ಇದ್ದಾಳೆ. ಇದು ಯಾರು ನಿರೀಕ್ಷೆ ಮಾಡುವಂತಹ ವಿಷಯವೇ ಅಲ್ಲ. ಅವಳು ಯಾವ ಥರ ಇದ್ಲು, ಅವಳನ್ನು ಯಾವ ಥರ ನಾವು ಬೆಳೆಸಿದ್ದೇವೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು ನೋಡಿದವರಿಗೆ. ಅದು ಯಾಕೆ ಹೀಗಾಯಿತೋ ಅದೊಂದು ಅರ್ಥ ಆಗೋದಿಲ್ಲ. ಪೃಥ್ವಿ ಭಟ್ಟಿನ ಅಪ್ಪ ಹಾಗೆ ನಮ್ಮ ವಲಯದಲ್ಲಿ ಒಂದು ಕೆಲವೊಂದು ಮಾಹಿತಿ ಕೊಡಬೇಕಿತ್ತು ನನಗೆ. ಏನಂತ ಹೇಳಿದರೆ, ಈಗ ನನ್ನ ಮಗಳು ಅದೇ ಪೃಥ್ವಿ ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಯಾರನ್ನೋ ಒಂದು ದೇವಸ್ಥಾನದಲ್ಲಿ ಮದುವೆಯಾಗಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ. ನಮ್ಮ ಸಂಪರ್ಕದಲ್ಲಿ ಇಲ್ಲ ಈಗ ಅವಳು. ಅದು ಯಾರೋ ಜೀ ಕನ್ನಡದಲ್ಲಿ ಕೆಲಸ ಮಾಡುವನಂತೆ ಒಬ್ಬ ಅಭಿಷೇಕ್ ಅಂತ. ಅಂತೂ ಅವ ಹವ್ಯಕ ಖಂಡಿತ ಅಲ್ಲ, ಬ್ರಾಹ್ಮಣನೂ ಅಲ್ಲ ಮೋಸ್ಟ್ಲಿ. ಅದು ಜಾತಿ ಯಾವುದಾದ್ರೇನು, ಅವಳು ನಮ್ಮನ್ನು ಬಿಟ್ಟು ಹೋಗಿ ಆಗಿ ಆಗಿದೆ. ಇನ್ನು ಜಾತಿ ಕಟ್ಟಿಕೊಂಡು ಏನು ಮಾಡಲಿಕ್ಕಿಲ್ಲ. ನಮ್ಮನ್ನು ಬಿಟ್ಟು ಈಗ ಇಲ್ಲಿ ಇವತ್ತಿಗೆ ಇಪ್ಪತ್ತು ದಿವಸ ಆಯಿತು. ನಮ್ಮ ನೆನಪು ಕೂಡ ಅವಳಿಗೆ ಬಂದಿಲ್ಲ ಇಷ್ಟು ಸಮಯದಲ್ಲಿ, ಆ ಥರ ಇದ್ದಾಳೆ. ಇದು ಯಾರು ನಿರೀಕ್ಷೆ ಮಾಡುವಂತಹ ವಿಷಯವೇ ಅಲ್ಲ. ಅವಳು ಯಾವ ಥರ ಇದ್ಲು, ಅವಳನ್ನು ಯಾವ ಥರ ನಾವು ಬೆಳೆಸಿದ್ದೇವೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು ನೋಡಿದವರಿಗೆ. ಅದು ಯಾಕೆ ಹೀಗಾಯಿತೋ ಅದೊಂದು ಅರ್ಥ ಆಗೋದಿಲ್ಲ. ಪೃಥ್ವಿ ಭಟ್ಟಿನ ಅಪ್ಪ ಹಾಗೆ ನಮ್ಮ.
ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇಷ್ಟೊತ್ತು ನಾವು ಹೇಳಿದ್ವಲ್ಲ, ಇಷ್ಟೊತ್ತು ಹೇಳಿದ್ದು ಯಾರ ಬಗ್ಗೆ ಅನ್ನೋದು ಕೂಡ ನಿಮ್ಗೂ ಕೂಡ ಗೊತ್ತಾಗಿದೆ. ನಾವು ಮಾತನಾಡ್ತಾ ಇರೋದು prithwi bhat ಅವರ ಬಗ್ಗೆ. prithwi bhat ತಂದೆಯವರು ಮಾತನಾಡಿದ್ದನ್ನ ಕೂಡ ನೀವು ಆಡಿಯೋ ಮುಖಾಂತರ ಕೇಳಿಸ್ಕೊಂಡ್ರಿ. ತಮ್ಮ ಅಳಲನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನಾನು ಶಿವಪ್ಪ ಸಾಧು ಅಂತ ಹೇಳಿದ್ದಾರೆ. ಗಿರಿನಗರ ನಿವಾಸಿ prithwi bhat ಅಪ್ಪ, ನಿಮಗೆ ಒಂದು ಮಾಹಿತಿ ಕೊಡಬೇಕಿತ್ತು ಅಂತ ಅವರು ಮೊದಲಿಗೆ ಅವರ ಮಾತನ್ನ ಶುರು ಮಾಡ್ತಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಶಿವಪ್ಪ ಅವರು ಅವರ ಮಗಳೇ prithwi bhat. ಒಂದು ವಿಂಡೋದಲ್ಲಿ ಅಪ್ಪ ಮಗಳ ಫೋಟೋವನ್ನ ಗಮನಿಸ್ತಾ ಇದ್ದೀರಿ, ಮತ್ತೊಂದು ವಿಂಡೋದಲ್ಲಿ prithwi bhat ಅವರು ಮದುವೆಯಾಗಿರುವಂತಹ ಫೋಟೋವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇದೀಗ ಅವರು ಮಾತನಾಡ್ತಾ ಇದ್ದಂತಹ ಆಡಿಯೋವನ್ನ ಕೂಡ ಕೇಳಿಸ್ಕೊಂಡಿದ್ದೀರಿ. ನನ್ನ ಮಗಳು ಪೃಥ್ವಿ ಇಪ್ಪತ್ತೇಳೆ ಇಪ್ಪತ್ತೇಳನೇ ತಾರೀಕಿನಂದು ಯಾರನ್ನೋ ದೇವಸ್ಥಾನದಲ್ಲಿ ಮದುವೆಯಾಗಿ ನಮ್ಮನ್ನ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ನನಗೆ ಮದುವೆ ಆಗೋದ್ರ ಬಗ್ಗೆ ಯಾವುದೇ ವಿಚಾರಗಳು ಕೂಡ ಗೊತ್ತಿಲ್ಲ, ನಮ್ಮ ಬಳಿ ಯಾವುದೇ ರೀತಿಯಾದಂತಹ ಮಾತುಕತೆಯನ್ನ ಆಡ್ಲಿಲ್ಲ ನನ್ನ ಮಗಳು ಅಂತ ಹೇಳಿ ಇದೀಗ ನೊಂದ ತಂದೆ ಹೇಳ್ತಾ ಇರುವಂತದ್ದು. ಅವನು ಜೀ ಕನ್ನಡದಲ್ಲೇ ಕೆಲಸ ಮಾಡ್ತಾ ಇದ್ನಂತೆ, ಅವನ ಬಗ್ಗೆ ನಮ್ಗೇನೂ ಗೊತ್ತಿಲ್ಲ, ಅವ ಯಾವ ಜಾತಿಯವನು ಅನ್ನೋದು ಕೂಡ ನಮಗ್ ಗೊತ್ತಿಲ್ಲ, ಹವ್ಯಕನೂ ಅಲ್ಲ ಅಥವಾ ಬ್ರಾಹ್ಮಣನೂ ಅಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಅವ್ರು ಮಾತನಾಡಿದ್ರು. ಅನ್ನೋ ಇದರ ಜೊತೆ ಜೊತೆಗೆ ಈಗ ಜಾತಿ ಕಟ್ಕೊಂಡು ಏನಾಗ್ಬೇಕು, ನನ್ನ ಮಗಳೇ ನಮ್ ಜೊತೆ ಇಲ್ಲ ಅನ್ನುವಂತಹ ಮಾತುಗಳನ್ನ ಕೂಡ ಅವರು ಆಡ್ತಾ ಇರುವಂತದ್ದು. ನೆನಪು ಕೂಡ ಅವಳಿಗೆ ಇಲ್ಲ, ನಮ್ಮ ನೆನಪು ಕೂಡ ಇಲ್ಲ, ಸೊ ಹಾಗಾಗಿ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾಳೆ, ಈಗ ನಮ್ಮ ಅವಶ್ಯಕತೆ ಈಗ ಆಕೆಗಿಲ್ಲ ಅಂತ ಕೂಡ ಅವರು ಹೇಳಿರುವಂಥದ್ದು. ಅದರ ಜೊತೆ ಜೊತೆಗೆ ನಾವು ಆಕೆಯನ್ನ ಸಣ್ಣ ವಯಸ್ಸಿನಿಂದ ಹೇಗೆ ಬೆಳೆಸಿದ್ವಿ ಅನ್ನೋದು ಇಡೀ ರಾಜ್ಯದ ಜನತೆ ನೋಡಿದ್ದಾರೆ ಅನ್ನುವಂತಹ ಮಾತುಗಳನ್ನಾಡಿದ್ರು. ಯಾಕೆಂತಂದ್ರೆ ಆ ಬಹಳ ದೊಡ್ಡ ಕಾರ್ಯಕ್ರಮ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತೆ ಸರಿಗಮ ಕಾರ್ಯಕ್ರಮದಲ್ಲಿ ಆಕೆ ಖ್ಯಾತ ಗಾಯಕಿಯಾಗಿ ಹೆಸರನ್ನ ಕೂಡ ಪಡೆದುಕೊಂಡಿರುವಂಥದ್ದು. ಸೊ ಹಾಗಾಗಿ ಅವರ ಅಪ್ಪ ಇದೀಗ ನೊಂದು ಮಾತನಾಡ್ತಾ ಇದ್ದಾರೆ.
ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಇದನ್ನೀಗ ಅವಳನ್ನು ಧಾರೆ ಎರೆದು ಮದುವೆ ಮಾಡಿಕೊಟ್ಟಿದ್ದು ನಮ್ಮ ಗಿರಿನಗರದ ವಲಯದ ನಿವಾಸಿ, ಭಯಂಕರ ಸಂಗೀತ ಶಿಕ್ಷಕ, ಮಹಾದುಷ್ಟ ನರಹರಿ ದೀಕ್ಷಿತ್ ಎಂಬುವ. ನಿಮಗೆಲ್ಲ ಗೊತ್ತಿರ್ಬೋದು ನರಹರಿ ದೀಕ್ಷಿತನ ಬಗ್ಗೆ. ಕೆಲವೊಂದು ಕಡೆ ಹತ್ತು ಹದಿನೈದು ಕಡೆ ಕ್ಲಾಸೆಲ್ಲ ಮಾಡ್ತಾನೆ ಅವ, ಸರಿಗಮಪದಲ್ಲಿ ಜೂರಿಯಾಗಿ ಹೋಗ್ತಾನೆ ಅವ. ಈಗ ಅವ ಅಂತ ಹೇಳ್ತಾನೆ ಅಂತ ಹೇಳಿದರೆ, ನಾನು ಶಿವಣ್ಣಂಗೆಲ್ಲ ಹೇಳಿದ್ದೇನೆ ಮೊದಲೇ, ಪರಿಸ್ಥಿತಿ ಕೈ ಮೀರಿದೆ ಅಂತ ಹೇಳಿದ್ದೇನೆ, ಆದರೂ ಅವರು ಅಷ್ಟು ಸೀರಿಯಸ್ ಆಗಿ ತಕ್ಕೊಂಡಿಲ್ಲ ಅಂತ ಈಗ ಹೇಳ್ತಾ ಬರ್ತಾ ಇದ್ದಾನೆ. ಸತ್ಯ ವಿಷಯ ಏನಂತ ಹೇಳಿದರೆ, ಮಾರ್ಚ್ ಏಳನೇ ತಾರೀಕು ಅವ ಮನೆಗೆ ಬಂದಿದ್ದ. ಮಗಳಿಗೆ ಗಂಡು ನೋಡ್ತಾ ಇದ್ದೇನೆ, ನಿಮ್ಮ ಹವ್ಯಕ ಶಿಷ್ಯ ವರ್ಗದಲ್ಲಿ ಹವ್ಯಕರ ಯಾರಾದರೂ ಹುಡುಗರಿದ್ದರೆ, ಆರ್ಟಿಸ್ಟ್ಗಳು ಇದ್ದರೆ ಹೇಳಿ ಅಂತ ಫೋನ್ ಮಾಡಿದೆ. ಅದಕ್ಕೆ ನಾನು ಮನೆಗೆ ಬರ್ತೇನೆ ಅಂತ ಹೇಳಿದ. ಜೀ ಕನ್ನಡದ ಒಬ್ಬ ಹುಡುಗ ಅಭಿಷೇಕ್ ಅಂತ ಹೇಳುವ ಪೃಥ್ವಿ ಹಿಂದೆ ಬಿದ್ದಿದ್ದಾನೆ, ಪೃಥ್ವಿಯನ್ನು ತುಂಬ ಇಷ್ಟಪಡ್ತಾ ಇದ್ದಾನೆ. ಪೃಥ್ವಿಗೂ ಸ್ವಲ್ಪ ಮನಸ್ಸಿದ್ದಾಗಿದೆ ಅವನ ಕೈಯಲ್ಲಿ. ಹಾಗಾದರೆ ಏನಂತ ಒಂದು ಸಲ ಕ್ಲಿಯರ್ ಮಾಡಿಕೊಳ್ಳಿ, ಆಮೇಲೆ ಜಾತಕ ಕೊಡಿ ಅಂತ ಹೇಳಿದ. ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಇದನ್ನೀಗ ಅವಳನ್ನು ಧಾರೆ ಎರೆದು ಮದುವೆ ಮಾಡಿಕೊಟ್ಟಿದ್ದು ನಮ್ಮ ಗಿರಿನಗರದ ವಲಯದ ನಿವಾಸಿ, ಭಯಂಕರ ಸಂಗೀತ ಶಿಕ್ಷಕ, ಮಹಾದುಷ್ಟ ನರಹರಿ ದೀಕ್ಷಿತ್ ಎಂಬುವ. ನಿಮಗೆಲ್ಲ ಗೊತ್ತಿರ್ಬೋದು ನರಹರಿ ದೀಕ್ಷಿತನ ಬಗ್ಗೆ. ಕೆಲವೊಂದು ಕಡೆ ಹತ್ತು ಹದಿನೈದು ಕಡೆ ಕ್ಲಾಸೆಲ್ಲ ಮಾಡ್ತಾನೆ ಅವ, ಸರಿಗಮಪದಲ್ಲಿ ಜೂರಿಯಾಗಿ ಹೋಗ್ತಾನೆ ಅವ. ಈಗ ಅವ ಅಂತ ಹೇಳ್ತಾನೆ ಅಂತ ಹೇಳಿದರೆ, ನಾನು ಶಿವಣ್ಣಂಗೆಲ್ಲ ಹೇಳಿದ್ದೇನೆ ಮೊದಲೇ, ಪರಿಸ್ಥಿತಿ ಕೈ ಮೀರಿದೆ ಅಂತ ಹೇಳಿದ್ದೇನೆ, ಆದರೂ ಅವರು ಅಷ್ಟು ಸೀರಿಯಸ್ ಆಗಿ ತಕ್ಕೊಂಡಿಲ್ಲ ಅಂತ ಈಗ ಹೇಳ್ತಾ ಬರ್ತಾ ಇದ್ದಾನೆ. ಸತ್ಯ ವಿಷಯ ಏನಂತ ಹೇಳಿದರೆ, ಮಾರ್ಚ್ ಏಳನೇ ತಾರೀಕು ಅವ ಮನೆಗೆ ಬಂದಿದ್ದ. ಮಗಳಿಗೆ ಗಂಡು ನೋಡ್ತಾ ಇದ್ದೇನೆ, ನಿಮ್ಮ ಹವ್ಯಕ ಶಿಷ್ಯ ವರ್ಗದಲ್ಲಿ ಹವ್ಯಕರ ಯಾರಾದರೂ ಹುಡುಗರಿದ್ದರೆ, ಆರ್ಟಿಸ್ಟ್ಗಳು ಇದ್ದರೆ ಹೇಳಿ ಅಂತ ಫೋನ್ ಮಾಡಿದೆ. ಅದಕ್ಕೆ ನಾನು ಮನೆಗೆ ಬರ್ತೇನೆ ಅಂತ ಹೇಳಿದ. ಜೀ ಕನ್ನಡದ ಒಬ್ಬ ಹುಡುಗ ಅಭಿಷೇಕ್ ಅಂತ ಹೇಳುವ ಪೃಥ್ವಿ ಹಿಂದೆ ಬಿದ್ದಿದ್ದಾನೆ, ಪೃಥ್ವಿಯನ್ನು ತುಂಬ ಇಷ್ಟಪಡ್ತಾ ಇದ್ದಾನೆ. ಪೃಥ್ವಿ.